ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸುಷ್ಮಿತಾ. ಕಾರು ಚಲಾಯಿಸುತ್ತಿದ್ದಂತಹ ಮಹಿಳೆಯ ನಿರ್ಲಕ್ಷ್ಯ ಮತ್ತು ಅಜಾಗರೂಕತೆಯಿಂದಾಗಿ ರಸ್ತೆ ಬದಿ ಬೈಕ್ ನಿಲ್ಲಿಸಿ ಮೊಬೈಲ್ನಲ್ಲಿ ಮಾತನಾಡ್ತಿದ್ದಂತಹ ಅಮಾಯಕ ವ್ಯಕ್ತಿಯೊಬ್ಬರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪಡೀಲ್ ಫಸ್ಟ್ ನ್ಯೂರೋ ಆಸ್ಪತ್ರೆ ಮುಂಭಾಗದ ಹೆದ್ದಾರಿಯಲ್ಲಿ ಘಟನೆ ನಡೆದಿದ್ದು, ತಲೆಯ ಭಾಗಕ್ಕೆ ತೀವ್ರ ಗಾಯಗೊಂಡ ಯುವಕ ಮೃತಪಟ್ಟಿದ್ದಾರೆ. ನಮ್ಮ ಕುಡ್ಲ ವಿಜರ್ಡ್ ಕೇಬಲ್ ನೆಟ್ವರ್ಕ್ನಲ್ಲಿ ಟೆಕ್ನಿಷಿಯನ್ ಆಗಿದ್ದಂತಹ ತೊಕ್ಕುಟ್ಟುಬಲಿಯ ಕಲ್ಲಾಪು ನಿವಾಸಿ ಹರೀಶ್ ನಲವತ್ತ ಮೂರು ಪ್ರಾಯದ ಸಾವನ್ನಪ್ಪಿದವರು. ರಸ್ತೆಯಿಂದ ದೂರಕ್ಕೆ ಎಸೆಯಲ್ಪಟ್ಟು ತಲೆಯ ಭಾಗಕ್ಕೆ ತೀವ್ರ ಗಾಯಗೊಂಡಿದ್ದಂತಹ ಹರೀಶ್ ಅವರನ್ನ ಕೂಡಲೇ ಫಸ್ಟ್ ನ್ಯೂರೋ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ ಬ್ರೈನ್ ಡೆಡ್ ಆಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಕಾರನ್ನ ಮಹಿಳೆಯೊಬ್ಬರು ಡ್ರೈವಿಂಗ್ ಮಾಡ್ತಿದ್ದು ನಿಯಂತ್ರಣ ತಪ್ಪದಲೇ ಬ್ರೇಕ್ ಬದಲು ಎಕ್ಸಲೇಟರ್ ತುಳಿದಿದ್ದರಿಂದ ಅಮಾಯಕ ವ್ಯಕ್ತಿಯ ಪ್ರಾಣ ಹೋಗುವಂತಾಗಿದೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಪುಡಿ ಪುಡಿಯಾಗಿದ್ದು ಚರಂಡಿಗೆ ಬಿದ್ದಿದೆ. ಮೃತ ಹರೀಶ್ ಪತ್ನಿ, ಇಬ್ಬರು ಗಂಡು ಮಕ್ಕಳು, ತಾಯಿ, ಓರ್ವ ಸಹೋದರ, ಇಬ್ಬರು ಸಹೋದರಿಯನ್ನ ಅಗಲಿದ್ದಾರೆ. ಅಕ್ರಮ ಗಣಿಗಾರಿಕೆ ಹಾಗೂ ಸ್ಫೋಟಕಗಳ ಅಕ್ರಮ ದಾಸ್ತಾನು ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ತಮ್ಮ ಆಪ್ತ ಬಿಜೆಪಿ ಮುಖಂಡನ ಬಿಡುಗಡೆಗೆ ಆಗ್ರಹಿಸಿ ಬೆಳ್ತಂಗಡಿ ಪೊಲೀಸ್ ಠಾಣಾಧಿಕಾರಿಗೆ ಅವಾಚ್ಯವಾಗಿ ಬೈದು ಬೆದರಿಕೆ ಒಡ್ಡಿದ ಆರೋಪದ ಮೇಲೆ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಭಾನುವಾರ ಎಫ್ಐಆರ್ ದಾಖಲಾಗಿದೆ. ಹರೀಶ್ ಪೂಂಜಾ ಅವರು ಆರೋಪಿಯನ್ನ ಬಿಡುಗಡೆ ಮಾಡುವಂತೆ ಠಾಣಾಧಿಕಾರಿಗಳಿಗೆ ಒತ್ತಡ ಹಾಕಿ ಅವಾಚ್ಯವಾಗಿ ಬೈದು ಬೆದರಿಸಿದ್ದಾರೆ. ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಪೊಲೀಸ್ ಇಲಾಖೆಯ ಬಗ್ಗೆ ಮತ್ತು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಅವಾಚ್ಯ ಶಬ್ದಗಳಲ್ಲಿ ಮಾತನಾಡಿ ದುರ್ವರ್ತನೆಯನ್ನ ತೋರಿದ್ದಾರೆ ಎಂದು ಪೊಲೀಸರು ಆರೋಪಿಸಿದ್ದಾರೆ. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಮುನ್ನೂರ ಐವತ್ತ ಮೂರು ಮತ್ತು ಸೆಕ್ಷನ್ ಐನೂರ ನಾಲ್ಕರ ಮೇರೆಗೆ ಅವಮಾನಗೊಳಿಸುವುದು ಮತ್ತು ಸಾರ್ವಜನಿಕ ಶಾಂತಿ ಕದಡಲು ಪ್ರಚೋದಿಸುವುದು ಎಂದು ಪ್ರಕರಣ ದಾಖಲಾಗಿದೆ.
ಜಾಗ್ರತೆ ನೀವು ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರು ನೀವು? ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪ ಅಂತ ಹೇಳಿದ್ರೆ ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು ಬೆಳ್ತಂಗಡಿ ಸ್ಟೇಷನ್, ಬೆಳ್ತಂಗಡಿ ಸ್ಟೇಷನ್.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ್ರೆ ಸ್ಟೇಷನ್ ನಿಮ್ದು. ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು ಅಮಾಯಕರಿಗೆ ದೌರ್ಜನ್ಯ ಮಾಡುದ?
ಬಲೆ ಬಲೆ ಬಲೆ.
ಏನಂತ ತಿಳ್ಕೊಂಡಿದ್ದೀರಿ ನೀವು?
ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲ ಎಲ್ಲವನ್ನ ನಾನು ಮಾಡಬಾರ್ದು ಗೊತ್ತಾ? ಒಬ್ಬ ಅಮಾಯಕನಂತಂದು ರಾತ್ರಿ ಎರಡು ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ. ಇದು ನೀವು ನೋಡ್ತೇನೆ ನಾನು. ನೀವೆಲ್ಲವೂ ಸಹ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು. ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ಅನ್ನೋದು ನೋಡ್ತೀನಿ ನಾನು. ನಾನು ಇಲ್ಲೇ
ಸರ್ ಸರ್ ಬೇರೆ ಸರ್ ಬೇರೆ ಬೇರೆ
ಅದಾಗಲಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯ ನನ್ನ ಕಾರ್ಯಕರ್ತ ನೋಡ್ತೆ ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕುತ್ಕೊಳ್ಳೋದಿಲ್ಲ.
ನಾವು ನಮ್ಮ ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್.
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಬರತ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್ ಎಲ್ಲ
ನನ್ನ ಕಾರ್ಯಕರ್ತನ ಜೊತೆ ಅವನು ಇಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ.
ಎಕ್ಸ್ಪ್ಲೋಸಿವ್
ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನೆ.
ಕೋರ್ಟ್ ಇದೆ ಸರ್. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ದಂತ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀವಿ ನೀವು? ಅವ್ನ್ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವು ನೀವೇನ್ ಮಾಡ್ಬೇಕು? ಕೋರ್ಟು ಕೋರ್ಟ್ಗೆ ನೀವು ಅಂತ ಸಾವಿರ ಜನ ತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರು ಅವನನ್ನು ಹಾಕಿ ನೀವು ಯಾರು ಬೇಡ ಅಂತ ಹೇಳ್ತಾರೆ? ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕುತ್ಕೊಂಡು.
ಕರಾವಳಿಯಲ್ಲಿ ಮುಂಗಾರು ಪೂರ್ವಕ ಮಳೆ ಸುರಿಯುತ್ತಿದ್ದು ಧಾರ್ಮಿಕ ಕಾರ್ಯಕ್ರಮಗಳು ಇನ್ನು ಕರಾವಳಿ ಜಿಲ್ಲೆಗಳಲ್ಲಿ ನಡೆಯುತ್ತಿದೆ. ಈ ನಡುವೆ ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ನಡೆದಂತಹ ದೈವಕೋಲದ ಸೇವೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಉಡುಪಿಯ ಅಲೆವೂರಿನಲ್ಲಿ ಮಳೆ ಸುರಿಯುತ್ತಿದ್ರು ಬಬ್ಬುಸ್ವಾಮಿ ದೈವದ ಕೋಲ ನಡೆದಿದೆ. ನೇಮೋತ್ಸವ ಆರಂಭವಾಗ್ತಲೇ ಮಳೆ ಜೋರಾಗಿದ್ದು ಮಳೆ ನಡುವೆಯೇ ದೈವ ನರ್ತಕರು ನರ್ತನ ಕೋಲ ಸೇವೆ ಮಾಡಿದ್ದಾರೆ. ಜೋರಾಗಿ ಮಳೆ ಸುರಿದ್ರು ನರ್ತನವನ್ನ ನಿಲ್ಲಿಸಲಿಲ್ಲ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಮಳೆ ಬಂದ್ರೂ ದೈವ ನರ್ತಕ ಕೋಲ ಸೇವೆಯನ್ನ ನಿಲ್ಲಿಸದೆ ಮುಂದುವರಿಸಿದ್ದೇ ಈ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಯುವಕನೊಬ್ಬ ತನ್ನ ಪ್ರೇಯಸಿ ಅಗಲಿಕೆಯ ನೋವನ್ನ ತಡೆಯಲಾಗದೆ ರೈಲಿಗೆ ತಲೆಕೊಟ್ಟು ಸಾವನ್ನಪ್ಪಿರುವಂತಹ ಘಟನೆ ಮುಲ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಈ ಬಗ್ಗೆ ಮುಲ್ಕಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೈಲೊಟ್ಟು ನಿವಾಸಿ ಕಾರ್ತಿಕ್ ಇಪ್ಪತ್ತು ಪ್ರಾಯದ ಮೃತ ಯುವಕ. ಇವರು ಮೂಡಬಿದ್ರೆ ತಾಲೂಕಿನ ಯುವತಿಯನ್ನ ಪ್ರೀತಿಸುತ್ತಿದ್ರು. ಆಕೆಯ ತಾಯಿಯ ಮನೆ ಮುಲ್ಕಿಯಲ್ಲಿತ್ತು. ಇಲ್ಲಿನ ಕಾಲೇಜೊಂದರಲ್ಲಿ ಬಿಬಿಎಂ ಓದುತ್ತಿದ್ದಾಗ ಅವರ ನಡುವೆ ಪ್ರೀತಿ ಬೆಳೆದಿತ್ತು ಎಂದು ಕಾರ್ತಿಕ್ ಸ್ನೇಹಿತರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಮನೆಯಲ್ಲಿ ಇಬ್ಬರ ಪ್ರೀತಿಯ ವಿಷಯ ತಿಳಿದ ಬಳಿಕ ಯುವತಿಯನ್ನ ಆಕೆಯ ಮನೆಯವರು ಕಾಲೇಜ್ ಬಿಡಿಸಿ ಮೂಡಬಿದ್ರೆಯ ಮನೆಯಲ್ಲೇ ಉಳಿಸಿಕೊಂಡಿದ್ರು. ಆ ಯುವತಿ ಶುಕ್ರವಾರ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದಂತಹ ಕಾರ್ತಿಕ್ ಆಕೆಯ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಲು ಶನಿವಾರ ಮೂಡಬಿದ್ರೆಗೆ ತೆರಳಿದ್ರು. ಆಕೆಯ ಮೃತದೇಹವನ್ನ ವೀಕ್ಷಿಸಲು ಮನೆಯವರು ಅವಕಾಶ ನೀಡಿರಲಿಲ್ಲ. ಇದರಿಂದ ಯುವಕ ಬೇಸರಗೊಂಡಿದ್ದ ಎಂದು ಆತನ ನಿಕಟವರ್ತಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರಾಕೃತಿಕ ವಿಕೋಪ ಮುಂಜಾಗ್ರತಾ ಸಭೆಗೆ ಆಗಮಿಸಿದಂತಹ ಜಿಲ್ಲಾಧಿಕಾರಿಗಳ ಬಳಿಯೇ ಭಿಕ್ಷಾಟನೆ ಮಾಡ್ತಿದ್ದಂತಹ ವ್ಯಕ್ತಿಯೊಬ್ಬ ಭಿಕ್ಷೆ ಬೇಡಿದ ಘಟನೆ ನಡೆದಿದೆ. ಕಡಬ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರಾಕೃತಿಕ ವಿಕೋಪ ಮುಂಜಾಗ್ರತಾ ಸಭೆಗೆ ಜಿಲ್ಲಾಧಿಕಾರಿ ಆಗಮಿಸಿದ್ರು. ಈ ವೇಳೆ ಭಿಕ್ಷುಕ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಅವರಲ್ಲಿ ಕೈಚಾಚಿ ಭಿಕ್ಷಾಟನೆಯನ್ನ ಮಾಡಿದ್ದಾರೆ. ಮೊದಲಿಗೆ ಸರಿಯಾಗಿ ಗಮನಿಸದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಬಳಿಕ ಕಾರಿನಲ್ಲಿ ಕುಳಿತಾಗ ವೃದ್ಧ ಭಿಕ್ಷುಕ ಮತ್ತೆ ಕೈ ಚಾಚಿದ್ದಾನೆ. ಭಿಕ್ಷುಕನ ಕಂಡ ಜಿಲ್ಲಾಧಿಕಾರಿ ಕೈ ಮುಗಿದು ನಮಸ್ಕರಿಸಿ ಭಿಕ್ಷುಕನಿಗೆ ಕೈಸನ್ನೆ ಮೂಲಕವೇ ಇಲ್ಲ ಎಂದು ಸೂಚಿಸಿ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ತೆರಳಿದ್ದಾರೆ.
ನಿಮ್ಮ ಸಿಂಪತಿ ಇಟ್ಕೊಂಡಿದ್ದೀವಿ.
ತುಳುನಾಡಿನಾದ್ಯಂತ ಮನೆ ಮಾತಾಗಿರುವಂತಹ ಪ್ರೇತ ಮದುವೆಯ ಪುತ್ತೂರಿನ ವಧುವಿಗೆ ವರ ಬೇಕಾಗಿದೆ ಎಂಬ ಹುಡುಕಾಟದ ಬಹು ಚರ್ಚಿತ ಜಾಹೀರಾತು ಸುದ್ದಿ ಈಗ ತಾರ್ಕಿಕ ಅಂತ್ಯ ಕಂಡಿದೆ. ಕಾಸರಗೋಡು ಸಮೀಪದ ಬಾಯಾರು ಕಡೆಯ ವರ ಈಗ ನಿಗದಿಯಾಗಿದ್ದು, ಮುಂದಿನ ಆಟಿ ತಿಂಗಳಲ್ಲಿ ಪ್ರೇತ ಮದುವೆ ನಡೆಯಲಿದೆ. ಮೂವತ್ತು ವರ್ಷಗಳ ಹಿಂದೆ ಒಂದು ವಾರದ ಮಗು ತೀರಿ ಹೋಗಿತ್ತು. ನಾಮಕರಣವೂ ಆಗಿರಲಿಲ್ಲ. ಆ ವ್ಯಕ್ತಿಗೆ ಈಗ ಪ್ರೇತ ಮದುವೆ ಮಾಡಲು ನಿರ್ಧರಿಸಲಾಗಿದೆ. ಸುಮಾರು ಮೂವತ್ತು ವರ್ಷದ ಹಿಂದೆ ತೀರಿ ಹೋದ ಆಕೆಗೆ ಪ್ರೇತವರ ಸದ್ಯ ಬೇಕಾಗಿದೆ ಎಂದು ಪತ್ರಿಕೆಯಲ್ಲಿ ಜಾಹೀರಾತು ಹಾಕಿದ್ದನ್ನ ಗಮನಿಸಿದ ಬಾಯಾರು ಸಮೀಪದ ನಿವಾಸಿ ಸಂಬಂಧಪಟ್ಟವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ. ಮೊದಲ ಕರೆ ಅದಾಗಿತ್ತು. ಬಳಿಕ ಸರಿಹೊಂದುವ ಸುಮಾರು ಮೂವತ್ತಕ್ಕೂ ಅಧಿಕ ಸಂಬಂಧದವರು ಸಂಪರ್ಕಿಸಿದ್ರು. ಪ್ರಶ್ನಾ ಚಿಂತನೆಯಲ್ಲಿ ಅವಲೋಕಿಸಿದಾಗ ಬಾಯಾರುವಿನ ವರ ಅಂತಿಮಗೊಳಿಸುವ ಬಗ್ಗೆ ಸಲಹೆ ಬಂದಿತ್ತು.
ಇನ್ನು ಜೀವಂತ ಇರುವಾಗ ಆಗದೆ ಇರುವಂತಹ ಮದುವೆ ಕ್ರಮವನ್ನ ಜೀವಂತ ಇರುವ ಕುಟುಂಬ ವರ್ಗ ಸೇರಿ ಸಾಂಕೇತಿಕವಾಗಿ ನಡೆಸುತ್ತಿದೆ. ಮುಂದಿನ ರವಿವಾರ ಪ್ರೇತವರನ ಕಡೆಯವರು ವಧುವಿನ ಮನೆಗೆ ಬರಲಿದ್ದಾರೆ. ಬಳಿಕ ನಾವು ಅವರ ಮನೆಗೆ ಹೋಗ್ತೇವೆ. ಬಳಿಕ ನಿಶ್ಚಿತಾರ್ಥ ಆಟಿಯಲ್ಲಿ ಮದುವೆ ನಿಗದಿಯಾಗಿದೆ ಎನ್ನುತ್ತಾರೆ ಪುತ್ತೂರು ನಿವಾಸಿ. ಜಾಹೀರಾತು ಬಂದ ಮೇಲೆ ಈ ಕುರಿತು ಬಂದ ವರದಿಯಿಂದ ನೂರಾರು ಜನರು ಪೂರಕವಾಗಿ ಸ್ಪಂದಿಸಿದ್ದಾರೆ. ನೂರಾರು ಮಂದಿ ಸಂಪರ್ಕಿಸಿದ್ದಾರೆ. ವಿವಿಧ ಮಾಧ್ಯಮಗಳಲ್ಲಿಯೂ ಈ ವಿಚಾರ ಬಂತು. ತುಳುನಾಡಿನ ನಂಬಿಕೆಯ ಆಚರಣೆಗೆ ಎದುರಾಗಿದ್ದಂತಹ ವಧುವರರ ಕೊರತೆ ಬಗ್ಗೆ ವಿವಿಧ ಸಮಾಜದ ಬಂಧುಗಳು ಪ್ರತಿಕ್ರಿಯಿಸಿದ್ರು. ನಮ್ಮ ಮನೆಗೆ ಪ್ರೇತವರ ಬೇಕಾಗಿದ್ದ ಹಾಗೆಯೇ ನೂರಾರು ಮನೆಗೆ ವಧುವರ ಬೇಕಾಗಿದ್ದ ವಿಚಾರ ಆ ಸಂದರ್ಭ ಬೆಳಕಿಗೆ ಬಂದಿದೆ. ಈ ಕುರಿತು ಜಾಗೃತಿಯೊಂದು ಮೂಡಿದಂತಾಗಿದೆ ಎಂತಾರೆ ಸಂಬಂಧಪಟ್ಟ ಮನೆಯವರು. ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ಬಳಿಕ.
ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ಒಂದು ವಿಭಿನ್ನ ಹೆಸರು ಅಗರಿ ಎಂಟರ್ಪ್ರೈಸಸ್. ನಮ್ಮಲ್ಲಿ ವಿಭಿನ್ನ ಶೈಲಿಯ ಫರ್ನಿಚರ್ಸ್, ಅಡುಗೆ ಮನೆ ಸಲಕರಣೆಗಳು, ವಿವಿಧ ಕಂಪನಿಗಳ T V, fridge, washing machine, home theatre, D V D ಮೊದಲಾದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಮಿತ ದರದಲ್ಲಿ ಲಭ್ಯ. ನಿಮ್ಮ ಸೌಲಭ್ಯಕ್ಕೆ ತಕ್ಕಂತೆ ಕಾಂಬಿ ಆಫರ್, ಎಕ್ಸ್ಚೇಂಜ್ ಆಫರ್, ಹಣಕಾಸಿನ ವ್ಯವಸ್ಥೆ ಹಾಗೂ ನಿಮ್ಮ ಮನೆಗೆ ಉಚಿತ ಡೆಲಿವರಿ ಇದು ಅಗರಿಯಲ್ಲಿ ಮಾತ್ರ. ಅಗರಿ ಎಂಟರ್ಪ್ರೈಸಸ್ನಲ್ಲಿ ರೇಟ್ ನಿಮ್ಮದು, ಆಫರ್ ನಮ್ಮದು.
ಉಭಯ ಜಿಲ್ಲೆಗಳಲ್ಲಿ ಉನ್ನತ ಕಂಪನಿಗಳ ಉತ್ಕೃಷ್ಟ ಉತ್ಪಾದನೆಗಳು ಊಹಿಸಲಸಾಧ್ಯ ಬೆಲೆಗಳಲ್ಲಿ, ಅದು ಅಗರಿಯಲ್ಲಿ.
ನಿಮ್ಮ ಸಮೀಪದ ಅಗರಿ ಎಂಟರ್ಪ್ರೈಸಸ್ ಮಳಿಗೆಗಳಿಗೆ
ಇಂದೇ ಭೇಟಿ ಕೊಡಿ.
Hosabettu Surathkal, opposite Govindas College, Surathkal, behind bus stand, Moodbidri, Chibrikere, Tenka, Edapadavu. ಬನ್ನಿ, ಅಗರಿಯ ಹಬ್ಬ ಹಬ್ಬಗಳ ಉತ್ಸವದಲ್ಲಿ ಪಾಲ್ಗೊಳ್ಳಿ.
Agari enterprises.
For all the gold lovers and ones interested in variety of gold patterns and designs, witness the huge diversity of gold designs and diamonds only at Super Gold and Diamonds. To make your events much more magnificent with classic gold jewelry, visit Super Gold and Diamonds at Unity Valley Center, N H sixty-six, Kallapu, Mangaluru. For further details, contact zero eight two, four four two six seven seven three three or eight nine five one, two eight seven seven three three.
ಬಲೆ ಬಲೆ ಯಾವ ಲೇಟ್ ಅಲ್ಲಿ ಹೋಯ್.
They ಈ ಫರ್ನಿಚರ್ ಎಂಕ್ ಮಸ್ತ್ ಇಷ್ಟ ಇಲ್ಲಡೆ ಬತ್ತಂಪೋಯಿ ಬಾಬಾ. ಇಲ್ಲಡೆ ಮಸ್ತ್ ಖುಷಿ ಆಪುಂಡು ಬಾಬಾ.
ಕುಲ್ ಕುಲ್ಲೇರ್ನ ಬುಡ್ಸೋದಿಚ್ಚಿಗೆ
ಅಂದ್ ಕೈತಲ್ದಿಲ್ಲಡ್ ಮಾತೆಡಲು ವೀಕೆದ ಫರ್ನಿಚರ್ ಉಂಡು. ಈರಿಂಗ್ ದಾಲ್ ದೆತ್ಕೊರ್ಪಿನೆಜ್ಜಿ ಪೋಲೇರು.
ಬೇಬಿ.
Sri Ratnam Multi-Cuisine Veg Restaurant, the first restaurant of Sri Ratnam, opens in Thokkottu, Mangalore, catering to the taste buds of the vegetarian food lovers. Sri Ratnam is a great place to gorge on South Indian delicacies and to spend some quality time. With prompt service, lips-smacking menu and luxurious interiors, it is sure to make your moments very special. Visit Sri Ratnam A C Restaurant at Thokkottu, N H sixty-six, R A B Commercial Complex, opposite bus stand, Thokkottu, Mangalore. All days opens seven A M to eleven P M. For orders, door delivery, contact zero eight two four, four two eight, two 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 and four two seven three four four four.
Saurashtra cloth stores ಎಲ್ಲಾ ಶಾಲೆಯ ಶಾಲಾ ಸಮವಸ್ತ್ರ ನಿರ್ದಿಷ್ಟ ಶೇಡ್ನೊಂದಿಗೆ ನಮ್ಮಲ್ಲಿ ಲಭ್ಯ. ಶಾಲಾ ಮಕ್ಕಳಿಗಾಗಿ socks, tie, school bag, rain coat, umbrella, belt, water bag, tiffin bag, pencil bag ಇತ್ಯಾದಿಗಳ ಬೃಹತ್ ಸಂಗ್ರಹ ಸೌರಾಷ್ಟ್ರ ಕ್ಲೋತ್ ಸ್ಟೋರ್ಸ್ನಲ್ಲಿದೆ. ಯೋಗ್ಯ ಬೆಲೆ, ಗುಣಮಟ್ಟದ ಉತ್ಪನ್ನಗಳು ಹಾಗೂ ವಿಶ್ವಸನೀಯ ಸೇವೆಗಾಗಿ ಇಂದೇ ಭೇಟಿ ನೀಡಿರಿ.
Saurashtra Cloth Store, Saurashtra Uniforms, Chirumba Towers, Market Road, Mangalore. Contact eight zero five zero zero four two nine one zero. ವಿರಾಮದ ಬಳಿಕ ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಆರ್ಸಿಬಿ ರೋಚಕವಾಗಿ ಪ್ಲೇ ಆಫ್ ಪ್ರವೇಶಿಸಿದೆ. ಈ ಬಾರಿ ಆರ್ಸಿಬಿ ನಿಜಕ್ಕೂ ಹೊಸ ಅಧ್ಯಯನವನ್ನ ಸೃಷ್ಟಿಸಿದೆ. ಸಿಎಸ್ಕೆ ಮುಂದೆ ಗೆದ್ದು ಬೀಗಿದೆ. ರಿಷಬ್ ಶೆಟ್ಟಿ ಮೊದಲ ಬಾರಿಗೆ ಪಂದ್ಯ ನೋಡಲು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ತೆರಳಿ ಶುಭ ಹಾರೈಸಿದ್ದಾರೆ. ಇದೀಗ ಆರ್ಸಿಬಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ರಿಷಬ್ ವಿಡಿಯೋ ಸದ್ದು ಮಾಡ್ತಿದೆ. ತುಂಬಾ ಖುಷಿ ಆಗ್ತಿದೆ. ವಿಷಯ ಏನೆಂದ್ರೆ ನಾನು ಮೊದಲ ಬಾರಿಗೆ ಸ್ಟೇಡಿಯಂನಲ್ಲಿ ಮ್ಯಾಚ್ ನೋಡ್ತಾ ಇರೋದು. ಪ್ಲೇ ಆಫ್ ಹೋಗ್ಬೇಕು ಎಂಬ ಆಸೆ ಇದೆ ಎಂದಿದ್ದಾರೆ ರಿಷಬ್ ಶೆಟ್ಟಿ. ಮುಂಚೆಯಿಂದ ಕೂಡ ನಮ್ಮ ಬೆಂಗಳೂರು ಟೀಮ್ ಬೆಂಬಲಿಸ್ತಿದ್ದೆ. ಚಿಕ್ಕ ವಯಸ್ಸಿನಿಂದಲೂ ಕ್ರಿಕೆಟ್ನ ಫ್ಯಾನ್ ನಾನು. ಐಪಿಎಲ್ ಬಂದ ಮೇಲೆ ಆರ್ಸಿಬಿ ಎನ್ನುವ ಹೋರಾಟ ನಮ್ಮ ಸರ್ಕಲ್ನಲ್ಲಿ ನಡೀತಿತ್ತು. ನನಗೆ ಕ್ರಿಕೆಟ್ನಲ್ಲಿ ಬ್ಯಾಟಿಂಗ್ ಇಷ್ಟ ಎಂದು ಮಾತನಾಡಿದ್ದಾರೆ.
ಡೆಫಿನೆಟ್ಲಿ ಫ್ರಮ್ the beginning ನಾವು ಬ್ಯಾಂಗ್ಳೂರ್ ಸಪೋರ್ಟ್ ಮಾಡ್ತಿದ್ವಿ. ಈಗ ಬೆಂಗಳೂರು ಆಗಿದೆ. ಕ್ರಿಕೆಟ್ಗೆ ತುಂಬ ದೊಡ್ಡ ಫ್ಯಾನ್ ನಾನು. ಚಿಕ್ಕ ವಯಸ್ಸಿಂದನೂ ಕ್ರಿಕೆಟ್ ಫಾಲೋ ಮಾಡ್ತಾ ಇದ್ದೆ. ಸೊ ಮೊದಲಿಂದನೂ ಆ ಗಲಾಟೆಗಳಿತ್ತು. So R C B R C B ಅನ್ನೋ ಹೋರಾಟಗಳು ನಮ್ಮ ಸರ್ಕಲಲ್ಲೆಲ್ಲ ನಡೀತಾ ಇತ್ತು. ಸ್ಟಿಲ್ ಆನ್ ಆಗಿದೆ ಅದು.
ಶೆಟ್ರು ಬ್ಯಾಟಿಂಗ್ ಅಲ್ಲಿ ಎಕ್ಸ್ಪರ್ಟಾ, ಬೌಲಿಂಗಾ ಅಥವಾ ಆಲ್ರೌಂಡರಾ?
ಎಲ್ಲ ಬ್ಯಾಟಿಂಗ್.
ಬ್ಯಾಟಿಂಗ್. ಓಪನಿಂಗ್ ಹೋಗ್ತೀರಾ?
ಓಪನಿಂಗ್ ಹೋಗ್ತೀನಿ, ಒನ್ ಡೌನ್ ಹೋಗ್ತೀನಿ. ಸೊ ಟೀಮೆಲ್ಲ ಅಪ್ರೋಚ್ ಆದರು ಆ್ಯಂಡ್ ಡ್ಯಾನಿಶ್ ಕೂಡ ಇದ್ದರು ಕಾಲಲ್ಲಿ, ನಮ್ಮ ಹೊಂಬಾಳೆ ಪ್ರೊಡ್ಯೂಸರ್ ಚೆಲುವೆ ಸರ್ ಕೂಡ ಇದ್ದರು. ಸೊ ಅದು ಎಕ್ಸ್ಪ್ಲೇನ್ ಮಾಡಿದ್ರೆ ಏನೋ ಒಂದು ಐಡಿಯಾ, ನಾನು ಸ್ವಲ್ಪ ರೆಗ್ಯುಲರ್ ಅನಿಸುತ್ತೆ, ಒಂದು ಕೆಲಸ ಮಾಡೋಣ, ಕೋಣ ಇಟ್ಕೊಂಡು ಶೂಟ್ ಮಾಡೋಣ ಅಲ್ಲ, ಚೆನ್ನಾಗಿರುತ್ತೆ ಅಂತ ನಾನು ಫೋನಲ್ಲಿ on the on phone call explain ಮಾಡಿದ್ದೆ ಅವ್ರಿಗೆ. ಇಂಟ್ರೆಸ್ಟಿಂಗ್ ಅನಿಸ್ತು ಅವ್ರಿಗೆ. ಸೊ ಬಂದರು, ಸೇಮ್ ಕಾಂತಾರಕ್ಕೆ ಯೂಸ್ ಮಾಡಿದ್ದು ಟೀಮ್ ಅವ್ರಿಗೆ ಹೇಳಿ ಕೋಣ ಎಲ್ಲ ಅರೇಂಜ್ ಮಾಡಿ, ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಡಿಯಾನ ಅಲ್ಲಿ ಶೂಟ್ ಮಾಡಿದ್ವಿ. ನಮಗೂ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಇಷ್ಟು ವರ್ಷ ಆರ್ ಸಿ ಬಿ ಫ್ಯಾನ್ ಆಗಿ ಇದ್ಕೊಂಡು ಈ ವರ್ಷ ಒಂದು ಟೀಮ್ಗೆ ಅಥವಾ ಒಂದು ಪ್ರಮೋಷನ್ ಪಾರ್ಟ್ ಆಗಿ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೆ, ಒಂದು ತುಂಬ ಖುಷಿ ಇದೆ.
ನೀವಿಲ್ಲಿ ಬಂದಿದ್ದು, ನೀವು ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬೇರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಕ್ರಿಸ್ ಗೇಲು, ಅನುಷ್ಕಾ ಶರ್ಮಾ, ಅವ್ರ ಜೊತೆ ಎಲ್ಲ ಏನು ಮಾತುಕತೆ ನಡೀತಾ ಇದೆ?
ಕ್ರಿಸ್ ಗೇಲ್ ಅವರ ಹ್ಯೂಜ್ ಫ್ಯಾನ್ ನಾನು. ಈವನ್ ಅನುಷ್ಕಾ ಅವರು ಕೂಡ ಅವರ ಅಭಿನಯಿಸಿರುವಂಥ ಎಲ್ಲ ಸಿನಿಮಾಗಳು ನೋಡಿದ್ದೆ ನಾನು. ಸೊ ತುಂಬ ಖುಷಿ ಆಗ್ತಾದೆ ಎಲ್ಲ ಬಂದವರನ್ನೆಲ್ಲ ಭೇಟಿಯಾಗಿರೋದು.
ಎಲ್ಲ ನಮ್ಮ ವಿಮೆನ್ ಕ್ರಿಕೆಟರ್ಸ್ ಕೂಡ ಇದ್ದಾರೆ. ನಮ್ಮ ಸ್ಮೃತಿ ಮಾಂಧನ ಡಬ್ಲ್ಯೂ ಪಿ ಎಲ್ ಕಪ್ ಹೊಡೆದು ಬಂದಿದ್ದಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Women team super successful team and ಅವ್ರನ್ನೆಲ್ಲ ನೋಡಿ ಖುಷಿ, ತುಂಬ ಖುಷಿ ಆಯ್ತು. ಎಲ್ರಿಗೂ ವಿಶ್ ಮಾಡಿದೆ.
ರಿಷಬ್ ಅವರೇ, enjoy the game of cricket. ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. Thank you so much and keep supporting for R C B sir.
Thank you R C B.
ಮೀನು ಹಿಡಿಯಲು ಹೋಗಿದ್ದಂತಹ ಇಬ್ಬರು ನೀರು ಪಾಲಾಗಿರುವಂತಹ ಹೃದಯ ವಿದ್ರಾವಕ ಘಟನೆ ಮೇ ಹತ್ತೊಂಬತ್ತರಂದು ಶಿರ್ಲಾಲು ಗ್ರಾಮದ ಮುರ್ಗೇಕಲ ಸಮೀಪದ ಉಬ್ಬರಬೈಲು ಎಂಬಲ್ಲಿ ಸಂಭವಿಸಿದೆ. ಮುಡ್ಡಾಯಿಗುಡ್ಡೆ ನಿವಾಸಿ ಹರೀಶ್ ಪೂಜಾರಿ ನಲವತ್ತ ಎಂಟು ವರ್ಷದವರು ಮತ್ತು ಅವರ ಅಕ್ಕನ ಮಗ ಕಾರ್ಕಳ ಕ್ರೈಸ್ಟ್ ಕಿಂಗ್ ಕಾಲೇಜ್ ವಿದ್ಯಾರ್ಥಿ ಹೃತೇಶ್ ಪೂಜಾರಿ ಹದಿನೆಂಟು ವರ್ಷದವರು ಹುಬ್ಬರಬೈಲು ಗುಂಡಿಯಲ್ಲಿ ಮೀನು ಹಿಡಿಯಲು ಹೋಗಿದ್ದ ಸಂದರ್ಭ ನೀರಿನ ಸುಳಿಗೆ ಸಿಕ್ಕಿ ಅಸುನೀಗಿದ್ದಾರೆ. ಘಟನಾ ಸ್ಥಳಕ್ಕೆ ಅಜೆಕಾರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಮಗನ ಹೆಸರಿನಲ್ಲಿ ಹೇಳಿಕೊಂಡಿದ್ದಂತಹ ಹರಕೆ ತೀರಿಸಲು ಶಬರಿಮಲೆಗೆ ತೆರಳಿದಂತಹ ಕಾಟಿಪಾಳ್ಯ ನಿವಾಸಿ ಸಂದೀಪ್ ಶೆಟ್ಟಿ ಮೂವತ್ತ ಏಳು ವರ್ಷದವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇವರು ಹತ್ತು ವರ್ಷದ ಮಗನ ಹರಕೆಯ ಸಲುವಾಗಿ ಮಗನ ಜೊತೆ ಶಬರಿಮಲೆಗೆ ತಂಡದೊಂದಿಗೆ ಹೊರಟಿದ್ದು, ಅಯ್ಯಪ್ಪ ಸನ್ನಿಧಾನದ ಹದಿನೆಂಟನೇ ಮೆಟ್ಟಿಲಿನ ಬಳಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಕಾಟಿಪಳ್ಯ ನಿತ್ಯಾನಂದ ಭಜನಾ ಮಂದಿರದ ಪ್ರಧಾನ ಕಾರ್ಯದರ್ಶಿಯಾಗಿ ಕೇಸರಿ ಯುವಕ ಮಂಡಲದ ಪದಾಧಿಕಾರಿಯಾಗಿದ್ರು. ನಿತ್ಯಾನಂದ ಕ್ಯಾಟರ್ಸ್ ಅನ್ನ ನಡೆಸ್ತಿದ್ರು. ಅವರಿಗೆ ತಂದೆ ತಾಯಿ, ಪತ್ನಿ, ಪುತ್ರ, ಪುತ್ರಿ ಕೂಡ ಇದ್ದಾರೆ. Mitravrinda volleyball academy Puttur Rotary Club Birumale Hills ಹಾಗೂ ದರ್ಬೆ ಲಿಟಲ್ ಫ್ಲವರ್ಸ್ ಶಾಲಾ ಸಂಯುಕ್ತ ಆಶ್ರಯದಲ್ಲಿ ದರ್ಬೆ ಲಿಟಲ್ ಫ್ಲವರ್ಸ್ ಶಾಲಾ ಮೈದಾನದಲ್ಲಿ ಒಂದು ತಿಂಗಳ ಕಾಲ ನಡೆದಂತಹ ಉಚಿತ ಬೇಸಿಗೆ ವಾಲಿಬಾಲ್ ತರಬೇತಿ ಶಿಬಿರದ ಸಮಾರೋಪವು ಮೇ ಇಪ್ಪತ್ತೊಂದರಂದು ನಡೆಯಲಿದೆ ಎಂದು ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿ ಬಾಲಚಂದ್ರ ಕೆಮ್ಮಿಂಜೆ ತಿಳಿಸಿದ್ದಾರೆ. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಕಳೆದ ನಲವತ್ತು ವರ್ಷದಿಂದ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಿರುವಂತಹ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿಯು ನೂರಾರು ಮಂದಿಗೆ ಉಚಿತ ತರಬೇತಿಗಳನ್ನು ನೀಡಿ ರಾಷ್ಟ್ರಮಟ್ಟದಲ್ಲಿ ಗುರುತಿಸುವಂತೆ ಬೆಳೆಸಿದೆ. ಗ್ರಾಮೀಣ ಹಾಗೂ ತಾಲೂಕು ಮಟ್ಟದ ಯುವಕರಿಗೆ ಉತ್ತಮ ತರಬೇತಿ ನೀಡಿ ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಬೇಕೆಂಬ ಉದ್ದೇಶ ಹೊಂದಲಾಗಿದೆ. ಈ ಬಾರಿ ಒಂದು ತಿಂಗಳ ಕಾಲ ಸುಮಾರು ಅರವತ್ತು ಮಂದಿ ಶಾಸ್ತ್ರೀಯ ವಾಲಿಬಾಲ್ ಪಟುಗಳನ್ನು ಶಿಬಿರದ ಮೂಲಕ ಕಲಿತಿದ್ದಾರೆ ಎಂದರು.
ಇನ್ನು ಮೇ ಇಪ್ಪತ್ತ ಒಂದರಂದು ಬೆಳಿಗ್ಗೆ ಏಳು ಗಂಟೆಗೆ ಮಿತ್ರವೃಂದ ವಾಲಿಬಾಲ್ ಲೀಗ್ ಟೂರ್ನಮೆಂಟ್ ಆರಂಭಗೊಳ್ಳಲಿದೆ. ಮಿತ್ರವೃಂದ ಅಕಾಡೆಮಿಯ ಅಧ್ಯಕ್ಷ ಪಿವಿ ಕೃಷ್ಣನ್ ಅಧ್ಯಕ್ಷತೆಯನ್ನ ವಹಿಸಲಿದ್ದು, ಪುತ್ತೂರು ಪೂಡಾ ಅಧ್ಯಕ್ಷ ಭಾಸ್ಕರ್ ಕೋಡಿಂಬಲ ಉದ್ಘಾಟಿಸಲಿದ್ದಾರೆ. ಪುತ್ತೂರು ನಗರ ಇನ್ಸ್ಪೆಕ್ಟರ್ ಸತೀಶ್ ಕುಮಾರ್ ಕ್ರೀಡಾಂಗಣವನ್ನ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಸಂಯೋಜಕ ಶ್ರೀಕಾಂತ್ ಪೂಜಾರಿ ಬಿರಾವು, ನಗರಸಭಾ ಸದಸ್ಯ ರಿಯಾಜ್, ಉದ್ಯಮಿ ಅಬ್ದುಲ್ ರಶೀದ್ ಫಾರೂಕ್ ಪುತ್ತೂರು ಭಾಗವಹಿಸಲಿದ್ದಾರೆ. ಇನ್ನು ಸಂಜೆ ಸಮಾರೋಪದಲ್ಲಿ ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಅಕಾಡೆಮಿಯ ಪ್ರೋತ್ಸಾಹಕರಾದ ರಕ್ಷಾ ಎಸ್ಆರ್ ಸಮವಸ್ತ್ರವನ್ನ ವಿತರಿಸಲಿದ್ದಾರೆ. ಯುವ ಸಬಲೀಕರಣ ಇಲಾಖೆ ಜಿಲ್ಲಾ ನಿರ್ದೇಶಕ ಪ್ರದೀಪ್ ಡಿಸೋಜ, ಉದ್ಯಮಿಗಳಾದ ಜಿಎಲ್ ಬಲರಾಮ್ ಆಚಾರ್ಯ, ಕೃಷ್ಣ ನಾರಾಯಣ್ ಮುಲಿಯ, ಸತ್ಯಶಂಕರ, ಜಯಂತ್ ನಡುಬೈಲು, ಎನ್ ಶಿವಪ್ರಸಾದ್ ಶೆಟ್ಟಿ, ಮಾಜಿ ಪುರಸಭಾಪತಿ ರಾಜೇಶ್ ಬನ್ನೂರು, ವೈದ್ಯ ಡಾಕ್ಟರ್ ಪ್ರದೀಪ್ ಕುಮಾರ್, ಲಿಟ್ಲ್ ಫ್ಲವರ್ಸ್ ಶಾಲಾ ಸಂಚಾಲಕಿ ಭಗಿನಿ ಪ್ರಶಾಂತಿ, ಮಿತ್ರವೃಂದ ಅಕಾಡೆಮಿಯ ಸದಸ್ಯ ಇಬ್ರಾಹಿಂ ಗೋಳಿಕಟ್ಟೆ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಅಧ್ಯಕ್ಷ ಪಿವಿ ಕೃಷ್ಣನ್, ಸದಸ್ಯ ಪ್ರಸನ್ನಕುಮಾರ್, ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ಮುಖ್ಯ ತರಬೇತುದಾರ ಪಿವಿ ನಾರಾಯಣ ಉಪಸ್ಥಿತರಿದ್ದರು.
ಜೊತೆಯಾಗಿ ಎರಡು ಒಳ್ಳೆಯ ಐಕಾನ್ ಪ್ಲೇಯರ್ಸನ್ನು ಇಟ್ಟುಕೊಂಡು ಪಂದ್ಯಾಟಗಳನ್ನು, ಲೀಗ್ ಪಂದ್ಯಾಟಗಳನ್ನು ಮಾಡಿ ಅವರಿಗೆ ಅಂತ್ಯದಲ್ಲಿ ಅವರಿಗೆ ಅವರಿಗೆ ಒಳ್ಳೆಯ ಒಂದು ಬಹುಮಾನವನ್ನು ವಿತರಣೆ ಮಾಡತಕ್ಕಂಥ ಒಂದು ಕೆಲಸವನ್ನು ಕೂಡ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಎಲ್ಲರನ್ನ ಬರಮಾಡಿಕೊಂಡಿದ್ದೇವೆ. ಈ ಬಾರಿ ನಾವು ಮುಂದೆ ನಾವು ಹಮ್ಮಿಕೊಂಡಂಥ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದರೆ, ನಮ್ಮ ಅಕಾಡೆಮಿಗೆ ಈ ಹಿಂದೆ ನಾವು ಯೂತ್ ಪವರ್ ಎಂಪವರ್ಮೆಂಟ್ನ ಮೂಲಕವಾಗಿ ನಮಗೆ ಒಂದು ಎರಡು ಎಕರೆ ಜಾಗೆ ಮಾನ್ಯ ಹಿಂದಿನ ಶಾಸಕರು ನಮ್ಮ ಸಂಜೀವ ಮಠಂದೂರು ಇರುವಾಗ ಮತ್ತು ಆಗ ಜಿಲ್ಲಾಧಿಕಾರಿ ಆಗಿದ್ದಂಥ ಶ್ರೀ ಇಬ್ರಾಹಿಂ ಸರ್ ಅವರು ನಮಗೆ ಯೂತ್ ಎಂಪವರ್ಮೆಂಟ್ ಮೂಲಕ ಒಂದು ಎರಡು ಎಕರೆ ಜಾಗೆಯನ್ನು ನಮಗೆ ಕೊಟ್ಟಿದ್ದರು. ಅದು ಕಾಲಕ್ರಮೇಣವಾಗಿ ನಮಗೆ ಅದನ್ನು ಪಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕೆಂದರೆ ಅದರ ಮೇಲೆ ಒಂದು ಪ್ರೈವೇಟ್ ಕೇಸ್ ಇದ್ದ ಕಾರಣ ನಮಗೆ ಅದು ಸಿಗಲಿಲ್ಲ. ನಾವು ಬಹಳ ಉತ್ಸುಕರಾಗಿದ್ದೆವು, ಬಹುಶಃ ಈ ಪುತ್ತೂರಿಗೆ ಒಂದು ಒಳ್ಳೆಯ ಒಂದು ಇಂಡೋರ್ ಸ್ಟೇಡಿಯಮನ್ನು ಕೊಡಬೇಕಂತ ನಾವು ಒಂದು ಬಹಳ ಒಂದು ಆಸೆಯಲ್ಲಿ ಇಟ್ಟು ಆಸೆಯನ್ನು ಇಟ್ಟುಕೊಂಡಿದ್ದೆವು. ಅದೇ ರೀತಿ ಅದು ನೆರವೇರಿಲ್ಲ. ಕಾಲಕ್ರಮೇಣವಾಗಿ ಇನ್ನು ಮುಂದೆ ನಾವು ಏನು ಮಾಡುವುದಂತ ಚಿಂತನೆ ಬಂದಾಗ ನಾವು ಸ್ವತಂತ್ರವಾಗಿ, ನಾವು ಸ್ವಂತವಾಗಿ ನಾವು ಅಕಾಡೆಮಿಯ ಮೂಲಕ, ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ನಾವು ಈಗಾಗಲೇ ನಾವು ಹಮ್ಮಿಕೊಂಡಂತೆ ನಾವು ಒಂದು ಅರವತ್ತಾರು ಸೆನ್ಸ್ ಜಾಗವನ್ನು ಮೊಟ್ಟದರ್ಕದಲ್ಲಿ ಈಗಾಗಲೇ ಪಡ್ಕೊಂಡು ಆ ಮೊಟ್ಟದರ್ಕ ಮೊಟ್ಟದರ್ಕದಲ್ಲಿ ಕೆಮ್ಮಿಂಜೆ ಗ್ರಾಮದ ಮೊಟ್ಟದರ್ಕದಲ್ಲಿ ಈಗಾಗಲೇ ನಾವು ಖಾಸಗಿ ಅರವತ್ತಾರು ಸೆನ್ಸ್ ಜಾಗವನ್ನು ಈಗಾಗಲೇ ಪಡ್ಕೊಂಡಿದೆ. ಆ ದೊಡ್ಡ ಮಟ್ಟದ ಒಂದು ಮೊತ್ತದ ಒಂದು ಆ ಗ್ರೌಂಡು ನಮ್ಮ ಕನಸು ನನಸಾಗಬೇಕಂತ ನಿಮ್ಮೆಲ್ಲರ ಸಹಕಾರ, ಮುಖ್ಯವಾಗಿ ನಿಮ್ಮ ಮಾಧ್ಯಮ ಮಿತ್ರರ ಎಲ್ಲ ಸಹಕಾರವನ್ನು ನಾವು ಬಯಸ್ತೇವೆ ಮತ್ತೊಮ್ಮೆ. ಹಾಗೆ ಅದನ್ನು ಹಮ್ಮಿಕೊಂಡಿದ್ದೇವೆ. ಅದು ಸರಿಸುಮಾರು ಒಂದು ಹದಿಮೂರು ಕೋಟಿ ರೂಪಾಯಿಯ ಒಂದು ಈಗಾಗಲೇ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ನಾವು ಈಗಾಗಲೇ ತಯಾರು ಮಾಡಿದ್ದೇವೆ. ಹಾಗೆ ನಮ್ಮ ಪುತ್ತೂರಿನ ಗಣ್ಯರನ್ನೆಲ್ಲ ಅವರನ್ನು ಸಂಪರ್ಕ ಮಾಡಿದ್ದೇವೆ. ಅವರೆಲ್ಲರ ತುಂಬ ಸಹಕಾರವನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಬೇರೆ ಬೇರೆ ರೀತಿಯ ಮೂಲಧನವನ್ನು ಹುಡುಕಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಹೋಗಿ ತಮ್ಮ ಮೂಲಕವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುವಂತೆ ನಾವು ಅದನ್ನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಭಾಗವಾಗಿ ಇನ್ನು ಮುಂದೆ ಅದೇ ಇಪ್ಪತ್ತೊಂದನೇ ತಾರೀಕಿಗೆ ಅಂದ್ರೆ ನಾಳೆ ದಿವಸ ನಡೀತಕ್ಕಂತಹ ಆ ಒಂದು ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭದಲ್ಲಿ ಬೆಳಗಿನ ಆ ಪಂದ್ಯಾಟದ ಉದ್ಘಾಟನೆಯನ್ನು ನಮ್ಮ ನಮ್ಮವರಾದಂತಹ
ಭಾಸ್ಕರ್ ಕೋಡಿ ಭಾಸ್ಕರ್ ಕೋಡಿ.
ಅದರ ಕಾರ್ಯಕ್ರಮದ ಬೆಳಗಿನ ಭಾಗದ ಅಧ್ಯಕ್ಷತೆಯನ್ನ ಪಿ ವಿ ಕೃಷ್ಣನ್ ಸರ್ ಅನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಉದ್ಘಾಟನಾ ಸಮಾರಂಭವನ್ನ ಭಾಸ್ಕರ್ ಕೋಡಿಂಬಾಳ ಅಧ್ಯಕ್ಷರು ಪೂಡಾ ಪುತ್ತೂರು, ಹಾಗೆ ಗ್ರೌಂಡ್ ಇನಾಗ್ರೇಷನ್ ಅನ್ನ ಸತೀಶ್ ಅವರು ನಮ್ಮ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್, ಹಾಗೆ ಮುಖ್ಯ ಅತಿಥಿಯಾಗಿ ಶ್ರೀಕಾಂತ್ ಪೂಜಾರಿ ಯೂತ್ ಎಂಪವರ್ಮೆಂಟ್ ಪುತ್ತೂರು, ಹಾಗೆ ನಗರಸಭಾ ಸದಸ್ಯರಾದ ಮಾನ್ಯ ಶ್ರೀ ರಿಯಾಜ್ ರಿಯಾಜ್ ಇದ್ದಾರೆ, ಹಾಗೆ ಅಬ್ದುಲ್ ರಶೀದ್ ಬಿ ಕೆ ಮಾರ್ಟ್ ಪುತ್ತೂರು, ಹಾಗೆ Mister Farooq signature men's wedding studio Puttur, ಬಾಕಿ ಎಲ್ಲರ ಪೋಷಕರೊಂದಿಗೆ ನಾವು ಅದನ್ನು ಪ್ರಾರಂಭ ಮಾಡಿ ಹಾಗೆ ಸಾಯಂಕಾಲದ ಸೆಷನ್ ಆಗಿ ಅದನ್ನ ಅಧ್ಯಕ್ಷತೆಯನ್ನ ನಮ್ಮ ಬಿರುಮಲೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ಕೃಷ್ಣಪ್ಪ ಪ್ರಸಾದ್ ಆಳೂರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಇನಾಗ್ರೇಷನ್ ಅನ್ನ ಅಶೋಕ್ ಕುಮಾರ್ ರೈ, ನಮ್ಮ ಮಾನ್ಯ ವಿಧಾನಸಭಾ ಶಾಸಕರಾದಂತಹ ಮಾನ್ಯ ಅಶೋಕ್ ಕುಮಾರ್ ರೈ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಈ ಇವತ್ತಿನ ನಮ್ಮ ಇವತ್ತಿನ ಸಂಖ್ಯೆ ಅಂತ ಹೇಳಿದ್ರೆ ನಮ್ಮ ಮಿತ್ರವೃಂದ ಅಕಾಡೆಮಿಯಲ್ಲಿ ಈಗಾಗಲೇ ತರಬೇತಿ ಪಡೆಯುವಂತಹ ಒಂದು ಅರವತ್ತು ಮಂದಿ ಮಕ್ಕಳಿದ್ದಾರೆ. ಈಗಾಗಲೇ ಅವರಿಗೆಲ್ಲ ಜರ್ಸಿಯನ್ನು ಕೊಡುವಂಥದ್ದು, ಕಲರ್ಸ್ ಅನ್ನು ಕೊಡುವಂಥದ್ದು, ಅದನ್ನ ಡಿಸ್ಟ್ರಿಬ್ಯೂಷನ್ ಅನ್ನ ರಕ್ಷಾ ಎಸ್ ಆರ್ ನಮ್ಮ ಪೋಷಕರಾಗಿರ್ತಕ್ಕಂತಹ ರಕ್ಷಾ ಎಸ್ ಆರ್ ಅವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಅವರು ಕೂಡ ಅವರು ತುಂಬ ಸಹಕಾರವನ್ನ, ಹೆಚ್ಚಿನ ಸಹಕಾರವನ್ನ ಅವರೇ ನೀಡಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ Pradeep D'Souza, director of youth empowerment ಮತ್ತು ಸ್ಪೋರ್ಟ್ಸ್ ಮಂಗಳೂರು, ಹಾಗೆ Balaram Acharya G L Acharya groups Puttur, Krishnanarayan Muliya M D Muliya jewels private Puttur, Satyashankar C E O S G corporate Puttur, Jayanth Nadubailu chairman Akshaya college Sampya, ಹಾಗೆ ಎನ್ ಶಿವಪ್ರಸಾದ್ ಶೆಟ್ಟಿ ಪ್ರಸಾದ್ ಇಂಡಸ್ಟ್ರೀಸ್ ಪುತ್ತೂರು, ರಾಜೇಶ್ ಬನ್ನೂರ್ ಅವರು ಮಾಜಿ ಅಧ್ಯಕ್ಷರು ನಗರಸಭೆ ಪುರಸಭೆ ಪುತ್ತೂರು, ಹಾಗೆ ಡಾಕ್ಟರ್ ಪ್ರದೀಪ್ ಪ್ರದೀಪ್ ಕುಮಾರ್ ಪ್ರದೀಪ್ ಆಲ್ವಾ ಪ್ರದೀಪ್ ಆಯುರ್ವೇದ ಹಾಸ್ಪಿಟಲ್ ಪುತ್ತೂರು, ಹಾಗೆ ಸಿಸ್ಟರ್ ಅಂದ್ರೆ Bhagini Prashanthini correspondent Little Flower High School Puttur, ಮಾನ್ಯ Ibrahim Gulikatte member ad hoc committee Puttur, K V A ಅಂದ್ರೆ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್, ಹಾಗೆ ಕ್ಯಾಂಪ್ಕೋ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದೆ. ಇವರೆಲ್ಲರ ಸಹಕಾರದೊಂದಿಗೆ ನಾವು ವಿಜೃಂಭಣೆಯಾಗಿ ಆ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಮಾಡಬೇಕೆಂದು ನಿರ್ಧರಿಸಿದೆ. ಹಾಗೆ ಈ ಮೂಲಕವಾಗಿ ನಾವು ಎಲ್ಲ ಕ್ರೀಡಾ ಪ್ರೇಮಿಗಳಿಗೆ, ವಾಲಿಬಾಲ್ ಪ್ರೇಮಿಗಳಿಗೆ ಎಲ್ಲರ ಈ ಮೂಲಕ ನಾವು ಆಹ್ವಾನ ಬಯಸಿದ್ದೇವೆ. ಎಲ್ಲರೂ ಬಂದು ಆ ಕಾರ್ಯಕ್ರಮ ಸಹಕಾರಗೊಳಿಸಬೇಕಂತ ಹೇಳಿ ತಮ್ಮ ಮೂಲಕವಾಗಿ ನಾನು ಮಿತ್ರಬಂಧ ಪರವಾಗಿ, ಲಿಟಲ್ ಫ್ಲವರ್ ಹೈಸ್ಕೂಲ್ ಪರವಾಗಿ, ಪ್ರೈಮರಿ ಸ್ಕೂಲ್ ಪರವಾಗಿ ಹಾಗೂ ನಮ್ಮ ಬೀರುಮಲೆ ರೋಟರಿ ಕ್ಲಬ್ ಪರವಾಗಿ ನಾನು ಎಲ್ಲರಲ್ಲಿ ನಾನು ಅಪೇಕ್ಷಿಸ್ತೇನೆ. ಧನ್ಯವಾದಗಳು. ಈಗಾಗಲೇ ಅರವತ್ತು ಮಂದಿ ಮಕ್ಕಳಿದ್ದಾರೆ. ಅಂದರೆ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಸೇರಿ ಒಂದು ಹನ್ನೆರಡು ಜನ ಹೆಣ್ಮಕ್ಳಿದ್ದಾರೆ.
ಇದಾಗಿತ್ತು ಇವತ್ತಿನ channel nine coastal express news updates. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಚಾನೆಲ್ ನೈನ್.